ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಆರ್ ನಂದಿನಿ ಅಂತ. ನಾನು ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಮುಖ್ಯಸ್ಥಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಮರ್ಥ ಬೆಳೆಗಳು ಅಂತಂದ್ರೆ ಸಾಕಷ್ಟು ಬೆಳೆಗಳಿದಾವೆ. ನಾವಿಲ್ಲಿ ಪ್ರತ್ಯಕ್ಷವಾಗಿ ನಿಮ್ಗೆ ಕಾಣ್ಲಿಕ್ಕೆ ಕೆಲವೊಂದಷ್ಟು ಹಾಕಿದೀವಿ. ಅದೆಲ್ಲ ಯಾವ ಯಾವ ಯಾವ್ದಂದ್ರೆ ಒಂದು ಆ, ಅಕ್ಕಿ ಅವರೆ ಇದೆ, ಒಂದು ರೆಕ್ಕೆ ಅವರೆ ಇದೆ, ಒಂದು ಚಿಯಾ ಇದೆ, ಕ್ವಿನೋವಾ ಇದೆ, ಜಾಬ್ಸ್ಟೇರ್ ಅಥವಾ ಅದನ್ನ. ಆಮೇಲೆ ಬೀಜದಂಟು ಅನ್ನೋದು ಇನ್ನೊಂದು ಬೆಳೆ ಇದೆ. ಈ ಬೀಜದಂಟು ತಗೊಂಡ್ರೆ ನಾವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲೇ ಮೊದಲನೇ ವೆರೈಟಿ ನಾವು ನಮ್ಮ ಜಿ ಕೆ ವಿ ಕೆ ಇಂದ ನಾವು ಬಿಡುಗಡೆ ಮಾಡಿದ್ದೇವೆ. ಅದ್ರ ಹೆಸರು ಸುವರ್ಣ ವೆರೈಟಿ ಅಂತ. ಆ ಸುವರ್ಣ ವೆರೈಟಿಗೆ ನೋಡಿದ್ರೆ ಅದು ಒಂದು ಹಸಿರು ಕಲರ್ ತೆನೆ ಇದೆ. ಆ ತೆನೆಯಲ್ಲಿ ಬೀಜಗಳು ಬಂದು ಬಿಳಿ ಕಲರ್ ಬೀಜ ಇರುತ್ತೆ. ಸೊ ಅದು ಪ್ರೋಟೀನು ಜಾಸ್ತಿ ಇರುತ್ತೆ ಬೀಜ ದಂಟೆಯಲ್ಲಿ. ಎಳೆದಾಗಿದ್ದಾಗ ನೀವು ನೋಡ್ಬೋದು, ಇಷ್ಟು ದಪ್ಪ ಎಲೆ ಇದೆ. ಇದು ದಂಟು ಎಲೆ ಹೇಗೆ ತಿನ್ನೋದು ಅನ್ಕೋತೀರಾ? ಇದು ದಂಟಿ ಎಲೆಗೋಸ್ಕರ ತಿನ್ನಲ್ಲ. ಇದು ಚಿಕ್ಕದಾಗಿದ್ದಾಗ ಗಿಡನ ಅದು ಆ, ಸೊಪ್ಪು ಸಾರು ಎಲ್ಲ ಮಾಡ್ಕೊಂಡ್ ಪಲ್ಯ ತರ ಮಾಡ್ಕೊಂಡ್ ತಿಂತಾರೆ. ಮತ್ತೆ ಅದು ಬಲ್ತಾಗ ಈ ಬೀಜಗಳನ್ನ ತಗೊಂಡ್ರೆ ಅದರಲ್ಲಿ ಹದಿನಾರು ಪರ್ಸೆಂಟ್ ಅಷ್ಟು ಪ್ರೋಟೀನ್ ಇರುತ್ತೆ. ಹಾಗಾಗಿ ನಾವು ಈ ಈ ಒಂದು ಸಾಕಷ್ಟು ತಳಿಗಳನ್ನ ನಾವು ನಮ್ಮ ಕೇಂದ್ರದಿಂದ ನಾವು ಬಿಡುಗಡೆ ಮಾಡಿದ್ದೇವೆ. ಇದೊಂದು ಕೆ ಬಿ ಜಿ ನಾಲ್ಕು ಅಂತ ಹೇಳಿ ಸುವರ್ಣಗಿಂತ ಸ್ವಲ್ಪ ಹೆಚ್ಚು ಇಳುವರಿ ಕೊಡುತ್ತೆ ಇದು. ಇದ್ರ ತೆನೆ ನೋಡಿದ್ರೆ ಇದು ಕೆಂಪು ಕಲರ್ ತೆನೆ ಇದೆ. ಸೊ ಇದು ಎರಡೂ ಕ್ರಾಸ್ ಮಾಡಿ ತೆಗ್ದಿರೋದು ಮತ್ತೊಂದು ವೆರೈಟಿ ಇದೆ. ಆ, ಅದ್ರ ಹೆಸರು ಕೆ ಬಿ ಜಿ ಹದಿನೈದು ಅಂತ. ಇದು ಎರಡಕ್ಕಿಂತ ಉತ್ತಮವಾದ ಇಳುವರಿ ಆ ಕೆ ಬಿ ಜಿ ಹದಿನೈದು ಕೊಡುತ್ತೆ. ಸೊ ಈ ಮೂರು ಪ್ರತ್ಯಕ್ಷವಾಗಿ ನೀವು ಈ ಮೂರು ತಳಿಗಳನ್ನ, ದಂಟಿನ ತಳಿಗಳನ್ನ ನೀವು ಇಲ್ಲಿ ಕಾಣಬಹುದು. ಇದು ಬಂದು ಕ್ವಿನೋವಾ ಅಂತ ಹೇಳಿ ಹಿಮಶಕ್ತಿ ವೆರೈಟಿ ಕ್ವಿನೋವಾ ಇದು. ಈ ಕ್ವಿನೋವಾ ಅಲ್ಲಿ ಇದೊಂದು ಆ, ವಿಶೇಷ ಗುಣ ಏನಂದ್ರೆ ಇದು ಗ್ಲೂಟೆನ್ ರಹಿತವಾದ ರೈಸ್ ಇದು ಅಕ್ಕಿ. ಸೊ ಮುಂಬರುವ ದಿನಗಳಲ್ಲಿ ಅಕ್ಕಿ ಬದಲು ಇದನ್ನ ಜಾಸ್ತಿ ತಿನ್ನೋದೇ ಹೆಚ್ಚಾಗುತ್ತೆ ಜನ. ಈಗ ಈಗಲೂ ಸಹ ಸಾಕಷ್ಟು ಮಾರ್ಕೆಟ್ ಇದೆ ಇದಕ್ಕೆ. ಮತ್ತೆ ಕ್ವಿನೋವಾ ಅಕ್ಕಿ ಬಂದು ಡಯಾಬಿಟೀಸ್ ಇರುವಂತವ್ರು, ಶುಗರ್ ಕಾಯಿಲೆ ಇರೋರು, ಸಕ್ಕರೆ ರೋಗ ಇರೋರು ಜಾಸ್ತಿ ಇದನ್ನ ಉಪಯೋಗಿಸ್ತಾರೆ. ಡಯಾಬಿಟೀಸ್ ಸಹ ಕಡಿಮೆ ಆಗುವಂತ ಲಕ್ಷಣಗಳು ಈ ಗಿಡದಲ್ಲಿ ಇದಾವೆ. ಇದು ಬಿಟ್ರೆ ಚಿಯಾ ಮತ್ತೊಂದು ಸಮರ್ಥ ಬೆಳೆ. ಚಿಯಾ ನೋಡಿ, ಇದು ಒಂದು ಚಮಚ ಚಿಯಾನ ನೀವು ರಾತ್ರಿ ಸ್- ಆ, ನೀರಲ್ಲಿ ನೆನೆ ಹಾಕಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಇದನ್ನ ಕುಡಿದ್ರೆ ದೇಹದ ತೂಕ ಸಹ ಕಡಿಮೆ ಆಗುತ್ತೆ. ಇದು ಸಹ ಡಯಾಬಿಟೀಸ್ಗೆ ಒಳ್ಳೆ ಬೆಳೆ ಇದು. ಅದ್ರ ಜೊತೆಗೆ ಆ ಈ ಚಿಯಾ ಅನ್ನೋದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಲ್ಲಿ ಇದು ಸಾಕಷ್ಟು ಪ್ರಮಾಣ ಇದರಲ್ಲಿದ್ದು ಇದು ಅಪೌಷ್ಟಿಕತೆ ಕೊರತೆಗೂ ಸಹ ಇದು ನಿವಾರಣೆಯಾಗಿ ಉಪಯೋಗಿಸಬಹುದು. ಮತ್ತೆ ಅಲ್ಲಿ ಅಕ್ಕಿ ಅವರೇ ಇದೆ. ಅಕ್ಕಿ ಅವರೇ ಹೆಸರು ಕಾಳು ತರ ನಾವ್ ಇದನ್ನ ಮಾಡ್ಕೊಂಡ್ ತಿನ್ಬೋದು.
ನೋಡಿ, ಆಲ್ರೆಡಿ ತರಕಾರಿ ಇದು ಬಿ- ಇದು ಬಲ್ತ ನಂತರ ಇದ್ರ ಬೀಜ ಆ, ಅಕ್ಕಿ ಅಕ್ಕಿ ಕಾಳ್ ತರ ಇರುತ್ತೆ ಇದು. ಇದರಲ್ಲಿ ಸಾಕಷ್ಟು ಪ್ರೋಟೀನ್ ಇದೆ. ಇದೊಂದು ವಿಶೇಷ ಗುಣ ಏನಂದ್ರೆ ಇದು ಯೆಲ್ಲೋ ಮೊಸೈಕ್ ವೈರಸ್ ಡಿಸೀಸ್ಗೆ ಇದು ರೆಸಿಸ್ಟೆನ್ಸ್ ಇರೋದ್ರಿಂದ ಇದನ್ನು ಸಹ ನಾವು ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಇದ ಇದನ್ನ ನಾವು ಆ, ಸಮರ್ಥ ಬೆಳೆಗಳ ವಿಭಾಗಕ್ಕೆ ಸೇರಿಸ್ಕೊಂಡು ಇದನ್ನ ಸಂಶೋಧನೆ ಮಾಡಿ ಈ ವೆರೈಟಿಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ.
ಮೇಡಮ್, ಇದು ಬೀಜ ಎಲ್ಲಿ ಸಿಗ್ತವೆ?
ಬೀಜ ನಮ್ಮ ಸಮರ್ಥ ಬೆಳೆ ವಿಭಾಗ ಜಿಕೆವಿಕೆ ಕೃಷಿ ಇದರಲ್ಲಿ ಸಿಗುತ್ತೆ.
ಹ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಂಪರ್ಕಿಸ್ಬೇಕಂದ್ರೆ ಒಂದ್ ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸ್ಬೇಕಂದ್ರೆ ನನ್ನ ಹೆಸರು ನಂದಿನಿ ಅಂತ. ನನ್ನ ನಂಬರ್ ನೋಡ್ಕೊಳ್ಳಿ, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಮೂರು ಏಳು ಸೊನ್ನೆ ನಾಲ್ಕು ಎಂಟು ಏಳು.
ಮೇಡಮ್, ಒಂದ್ ಎಕರೆಗೆ ಎಷ್ಟು ಕ್ವಿಂಟಲ್ಲು ಅದು ಬಿಡಿ.
ಒಂದು ಹೆಕ್ಟೇರ್ಗೆ ಎಂಟರಿಂದ ಹತ್ತು ಕ್ವಿಂಟಲ್ ಬರುತ್ತೆ ಒಂದು ಎಕರೆಗೆ ಇಳುವರಿ.
ಹ.